ನಾನು ನಿಮಗೆ ಕೇಳ್ಬೇಕು ಹೇಗೆ ಅನಿಸ್ತದೆ. ನನಗೆ ಹೇಗೆ ಅನ್ಸುತ್ತೆ ಸರ್ ನನ್ನ ಸಿನಿಮಾ ಬಗ್ಗೆ? I am very happy. ಅನ್ಕೊಂಡಂಗೆ ಮಾಡಿದೀವಿ. It's not easy. ಎಲ್ಲದೂ ಪ್ಲಾನ್ ಪ್ರಕಾರ ನಡೆಯಲ್ಲ. ಎಷ್ಟೋ ಚಾಲೆಂಜಸ್ಗಳಿರ್ತವೆ. ಎಷ್ಟೋ ಸಂದರ್ಭಗಳಲ್ಲಿ ಮೈ ಒಪ್ಪಲ್ಲ, ಬಾಡಿ ಒಪ್ಪಲ್ಲ, ಮೈಂಡ್ ಒಪ್ಪಲ್ಲ. ಎಲ್ಲ ಒಪ್ಪಿದ್ರೆ ಸಿಚುವೇಶನ್ ಒಪ್ಪಲ್ಲ, ಸಿಚುವೇಶನ್ ಒಪ್ಪಿದ್ರೆ ಲೊಕೇಶನ್ ಒಪ್ಪಲ್ಲ, ಇದೆಲ್ಲ ಸರಿ ಇದ್ರೆ ಜೇಬ್ ಒಪ್ಪಲ್ಲ. ಸೊ ಇದೆಲ್ಲದರಲ್ಲೂ ಒಂದು ಕೂಡ್ಕೊಂಡ್ ಬರ್ಬೇಕು ಅಂದ್ರೆ, I think you also should have natures to support you, actors to support you, technicians to support you. ಅಲ್ಲಲ್ಲೇ ಸುಸ್ತಾಗ್ತಾ ಇರುತ್ತೆ. I think ಅವಾಗ that is the time when you tell yourself one more step. It's not easy. ಯಾಕಂದ್ರೆ ನಾನು ಏನ್ ಹೇಳ್ತೇನೆ, ಆ ದಿನಗಳಲ್ಲಿ ಸಿನಿಮಾ ಮುಗ್ಸಕ್ ಆಗಲ್ಲ ಅನ್ನೋದು ದೊಡ್ಡದಲ್ಲ ಸರ್. ಯಾರು ಬೇಕಾದ್ರೂ ಮಾಡೋರು. ಆ ಸ್ಕೇಲಿನ ಸಿನಿಮಾ ಇದೆಯಲ್ಲ, ಒಂದಷ್ಟು ದೊಡ್ಡ ಬೌಂಡ್ರೀಸ್, ದೊಡ್ಡ ಸ್ಕೇಲ್, ದೊಡ್ಡ content, about 80 odd locations, 20 odd sets, ಅಷ್ಟು ಜನ actors, 107 days within 120 days of days, 107 days of call sheet shoot, 166 call sheet, not a joke. ಎಲ್ಲೋ ಒಂದ್ ಕಡೆ ನಮಗೆ ಕೆಲವ್ರಿಗೆ ಅನ್ಸೋದು ಇರುತ್ತಲ್ಲ, ಸಾಕಿ ಏನು ಆಗಲ್ಲ ಇದು, ಆರಾಮ ಮಾಡೋಣ. ಯಾಕಂದ್ರೆ ಈ ಮಧ್ಯದಲ್ಲಿ ಒಂದು 17-18 ಜನ ಅಡ್ಮಿಟ್ ಆಗಿದ್ದಾರೆ, not because of the film, because ನಾವು ಒಂದು ದೊಡ್ಡ ಕಂಟಾಮಿನೇಟೆಡ್ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ವಿ. We are very health was not supporting, but there also we have pushed. It takes lot.
Sir, ಯಾಕಂದ್ರೆ ಈ ಪ್ರಶ್ನೆ ಯಾಕಂದ್ರೆ ಎಷ್ಟೋ ಯಂಗ್ ಸ್ಟಾರ್ಸ್ ಅಂದ್ರೆ ಟೆಕ್ನಿಷಿಯನ್ ಆಗಿ ಬರ್ಬೇಕಾದ್ರು ಕಾಯ್ತಾ ಇದಾರೆ, ಏನ್ ಮಾಡಿದ್ರು ಅಂತ ರೋಬೋಟಿಕ್ ವರ್ಕ್ ಇಷ್ಟು ಫಾಸ್ಟ್ ಆಗಿ ಕೆಲಸ ಮಾಡ್ಲಿಕ್ಕೆ?
ರೋಬೋಟ್ ನ ಕ್ರಿಯೇಟ್ ಮಾಡಿದ್ದು ಮನುಷ್ಯನೇ ಸರ್. ನಾವು ಕರೆಕ್ಟ್ ಆಗಿದ್ದಕ್ಕೆ ರೋಬೋಟ್ ಕ್ರಿಯೇಟ್ ಆಗಿರೋದು. We should be fine. Why are we depending on robots? I think ನಮಗದ್ ಕೆಲಸ ಮಾಡೋ ಕೆಪಾಸಿಟಿ ನಿಮಗಿದೆ, ನನಗಿದೆ. ಇವಾಗ ಎಷ್ಟೋ ಸಂದರ್ಭಗಳಲ್ಲಿ ನಿಮಗೆ ಆರಾಮಾಗಿರ್ತೀರಿ, ಮನೆಗೆ ಹೋಗ್ತೀರಿ. ಬಟ್ ಅಟ್ ಸಮ್ ಟೈಮ್ ನಿಮ್ಮ ಚಾನೆಲ್ಸ್ ಇರ್ಬೋದು, ನಿಮ್ಮ ಪ್ರೊಫೆಷನಲ್ಲಿ you may be needed that ಯಾವುದೋ ಸಿಚುವೇಶನ್ ಸೊಸೈಟಿ ನಡಿಬೇಕಾದ್ರೆ you may not be able to go home at all for so many days. Don't you think ಆ ಪರ್ಟಿಕ್ಯುಲರ್ ಟೈಮ್ ಅಲ್ಲಿ you will give in everything? Correct? So it was like that. ಇವಾಗ ಈ ಸಿನಿಮಾ ನಮ್ಮ ಮಗು. ಸಪೋಸ್ ಒಂದು ತಂದೆ ತಾಯಿಗೆ ಮಗು ಆಗ್ಲಿ, ಈಗ ನನಗೆ ನನ್ನ ತಾಯಿ ಹಾಸ್ಪಿಟಲ್ ಇರ್ಬೇಕಾ ತಗೊಳೋಣ. ಆ ಸಂದರ್ಭದಲ್ಲಿ ಮನೆಗೆ ಹೋಗ್ಬೇಕು, ಸ್ನಾನ ಮಾಡ್ಬೇಕು, ರೆಸ್ಟ್ ಬೇಕು, ಹೊಟ್ಟೆನೂ ಹಸಿತಾ ಇರಲಿಲ್ಲ, because all I was bothered is prayers and my mother. How different is this cinema?